ಚರ್ಮ ಆರೋಗ್ಯ ಜಾಗೃತಿಗೆ ಒತ್ತು. ಬೆಂಗಳೂರು ಸಮೀಪದ ಕ್ಲಾರ್ಕ್ಸ್ ಎಕ್ಸೋಟಿಕಾ ಕನ್ವೆನ್ಷನ್ ಮತ್ತು ರೆಸಾರ್ಟ್ನಲ್ಲಿ ಡರ್ಮಕಾನ್ ಬೆಂಗಳೂರು 2026ರನ್ನ ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಶರಣಪ್ರಕಾಶ ಪಾಟೀಲ್ ಉದ್ಘಾಟಿಸಿದರು. ಚರ್ಮ ಆರೋಗ್ಯಗಳ ಮತ್ತು ಅನಾರೋಗ್ಯಗಳು ಹೆಚ್ಚುತ್ತಿರುವಂತಹ ಪ್ರಮಾಣ ಹಾಗೂ ಸಂಯೋಜಿತ ಚಿಕಿತ್ಸೆ ಮಹತ್ವವನ್ನ ಅವರು ಒತ್ತಿ ಹೇಳಿದರು. ಉಚಿತ ಚರ್ಮ ಆರೋಗ್ಯ ಶಿಬಿರಗಳ ಮೂಲಕ ಜನಸಾಮಾನ್ಯರಿಗೆ ಸೇವೆ ಸಲ್ಲಿಸುತ್ತಿರುವಂತಹ ಐಎಡಿವಿಎಲ್ನ ಕಾರ್ಯವನ್ನ ಶ್ಲಾಘಿಸಿದ್ರು. ಕಾರ್ಯಕ್ರಮದಲ್ಲಿ ಕುಲಪತಿಗಳು ಪ್ರೊಫೆಸರ್ ಡಾಕ್ಟರ್ ಭಗವಾನ್ ಬಿಸಿ, ಐಎಡಿವಿಎಲ್ ಅಧ್ಯಕ್ಷ ಹಾಗೂ ರಾಜೀವ್ ಶರ್ಮಾ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
54ನೆಯ ರಾಷ್ಟ್ರೀಯ IADVL conference, national level ಕಾನ್ಫರೆನ್ಸನ್ನು ಇಲ್ಲಿ ಉದ್ಘಾಟನೆ ಮಾಡಲಿಕ್ಕೆ ನಾನು ಬಂದಿದ್ದೆ. ನಾನು ಕೂಡ ಒಬ್ಬ ಡರ್ಮಟಾಲಜಿಸ್ಟ್ ಆಗಿರೋದ್ರಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಬಂದಿದ್ದೆ. ಮತ್ತು ಇಲ್ಲಿ ಸುಮಾರು ದೇಶಾದ್ಯಂತ ಸುಮಾರು 4000 ಡರ್ಮಟಾಲಜಿಸ್ಟ್ ಇಲ್ಲಿ ಎನ್ರೋಲ್ಮೆಂಟ್ ಆಗಿದ್ದಾರೆ ಈ ಒಂದು ಕಾನ್ಫರೆನ್ಸಲ್ಲಿ. ಇದು ದೇಶದಲ್ಲಿ ಒಂದು ಭಾಳ ದೊಡ್ಡ ಒಂದು ಕಾನ್ಫರೆನ್ಸ್ ಇದು. ಹಾಗಾಗಿ dermatologist, every year you meet annually. ಇದು 54ನೇ ಆ್ಯನ್ಯುವಲ್ ಕಾನ್ಫರೆನ್ಸ್ ಇದು. ಬೆಂಗಳೂರಲ್ಲಿ ಇದು ಬಹುಶಃ ನಾಲ್ಕನೇ ಸಾರಿ, ಫೋರ್ತ್ ಟೈಮ್ ಹೋಸ್ಟ್ ಮಾಡ್ತಾ ಇದ್ದಾರೆ ಈ ಕಾನ್ಫರೆನ್ಸಲ್ಲಿ. ಯಾಕಂದರೆ ಇವತ್ತು dermatology is one of the most sought after post graduation course ಅದು. ಹಾಗಾಗಿ ಇಲ್ಲಿ ಭಾಳಷ್ಟು ರಿಸರ್ಚ್ ನಡೀತಾ ಇದೆ, ಭಾಳಷ್ಟು ಡೆವಲಪ್ಮೆಂಟ್ ಆಗಿದೆ. ಹಾಗಾಗಿ ಎಲ್ಲ ಯಂಗ್ಸ್ಟರ್ಸು ಡರ್ಮಟಾಲಜಿಸ್ಟ್ ಆಗಬೇಕು ಅಂತಕ್ಕಂಥ ಬಯಕೆ ಇದೆ. ಹಾಗಾಗಿ ಅವರಿಗೆ ಶುಭ ಕೋರಲಿಕ್ಕೆ ನಾನು ಬಂದಿದ್ದೆ.